ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ವಿಶೇಷ ರಂಗೋಲಿ, ಶನಿವಾರ ಮಂಗಳವಾರ ಬಿಡಿಸುವ ರಂಗೋಲಿ ಅಲಂಕಾರ ತೋರಿಸ್ತಾ ಇದ್ದೀನಿ. ರಾಮದೇವ್ರ ತೊಟ್ಟಿಲ ಹನುಮ ನಿಜರೂಪವಾದ ಕೋತಿ ರೂಪದಲ್ಲಿ ಇದ್ದು ರಂಗೋಲಿ ಅಲಂಕಾರ, 5 ಪದ್ಮಲಿಂತ ಸಂಜೀವಿನಿ ಬೆಟ್ಟ ಅಲಂಕಾರ ಹಾಕಿ ತೋರಿಸ್ತಾ ಇದ್ದೀನಿ. ರಂಗೋಲಿ ಇಷ್ಟ ಆದರೆ ನೋಡಿ ಲೈಕ್ ಮಾಡಿರಿ. ಮಾರ್ಗಶಿರ ಮಾಸ ಮೊದಲು ಶನಿವಾರ ಹನುಮ ರಂಗೋಲಿ ಬಿಡಿಸಿ ಸುಳಾದಿ ಪಾರಾಯಣ ಮಾಡೋಣ ಅಂಥೇಳಿ ಹಾಗೆ ನಿಮಗೆ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ಈ ರಂಗೋಲಿ ಮುಂಚೆನೇ ನಿಮಗೋಸ್ಕರ ಹಾಕ್ತಾಯಿನಿ. ಈಗ ಸುಳಾದಿ ಓದಿಕೋತ ರಂಗೋಲಿ ಹಾಕ್ತಾಯಿನಿ. ರಂಗೋಲಿನ ಸ್ಕಿಪ್ ಮಾಡಲ್ದಂಗೆ ನೋಡ್ರಿ, ನಿಮ್ಗೆ ಈಸಿಯಾಗಿ ಅರ್ಥ ಆಗ್ತದೆ. ಈಗ ರಂಗೋಲಿ ನೋಡ್ರಿ, ಜೊತೆಗೆ ಸುಳಾದಿ ಕೂಡ ಪಾರಾಯಣ ಮಾಡ್ಕೋತ ರಂಗೋಲಿನ ನೋಡ್ರಿ.
ಕೋತಿಯಾದರೆ ಬಿಡೆನೋ ಬಲುಪರಿ ಭೂತಳದೋಳು ಪರ್ಯಾಡಲು ಬಿಡೆನೋ, ಖ್ಯಾತಿ ತೊರೆದು ಕಚ್ಚುಟ ಹಾಕಲು ಬಿಡೆನೋ, ಚಾತುರ ಬಿಟ್ಟರೆ ಬಿಡೆನೋ ನ ಬಿಡೆನೋ, ಭೀತಿ ಬೀರಲು ಬಿಡೇನೋ, ಮಾತು ಮಾತಿಗೆ ಹಲ್ಲು ತೋರಲು ಬಿಡೆನೋ, ಗಾತುರ ಗಗನಕ್ಕೆ ಬೆಳೆಸಲು ಬಿಡೆನೋ, ಕೋತಿ ಸೇವಿಸಲು ಬಿಡೆನೋ, ಆತುರದಲ್ಲಿ ವನಧಿ ಲಂಘಿಸಿದರೆ ಬಿಡೆ, ಆತರುಗಳ ಕಿತ್ತಲು ಬಿಡೆನೋ. ವೀತಿಹೋತ್ರನ ಬಾಲದಲ್ಲಿ ಇಟ್ಟರೆ ಬಿಡೆ, ಜಾತಿ ಧರ್ಮವ ಬಿಟ್ಟರೆ ಬಿಡೆನೋ, ಈ ತೆರದಲ್ಲಿ ನೀನು ಇದ್ದರೆ ನಯ್ಯ ಬೆನ್ನಾತು ಕೇಳುವುದು ನಾ ಬಿಡಬಲ್ಲೆನೆ. ತಾತ ಇನ್ನಿದರಿಂದ ಅವದಾದರು ಬರಲಿ, ದಾತ ಮತ್ತಿದರಿಂದ ಏನಾದರಾಗಲಿ, ಸೋತು ಹಿಂದೆಗೆದು ಪೋದರೆ ನಿನ್ನ ಪದ ದಾಣೆ, ಯಾತಕ್ಕೆ ಸಂಶಯವೋ ಬಿಡೆನೋ ಬಿಡೆನೋ, ಖದ್ಯೋತ ಮಂಡಲ ಪೋಗಲು ಬಿಡೆನೋ, ಮಾತು ಪೊಳ್ಳಾದರೆ ನೂರೊಂದು ಕುಲ ಎನ್ನ ಗೋತ್ರದವರಿಗೆ ಗತಿಯಲ್ಲೆದೋ, ವಾತನ್ನ ಮಗವತ ತನ್ನ ರೂಪವ ಗಾತುರದಲ್ಲಿ ನಿನ್ನೊಳಗೆ ತೋರೋ, ಜ್ಯೋತಿರ್ಮಯ ರೂಪ ವಿಜಯ ವಿಠಲರೇಯನ ದೂತ ದುರ್ಜನಹಾರಿ ದುಃಖ ನಿವಾರಿ. ಭೂತಳದೊಳಗೆ ಇದ್ದ ಭೂಮಿ ಸುತ್ತಲೂ ಬಿಡೆ, ಭೀತಿ ನಾಮವನ್ನು ಇಟ್ಟುಕೊಂಡರೆ ಬಿಡೆ, ನೀ ತಿರಿದುಂಡರೆ ಬಿಡೆನೋ ಬಿಡೆನೋ ಆರಾತಿಗಳಿಗೆ ಸೋತು ಅಡವಿ ಸೇರಲು ಬಿಡೆನೋ, ಸೋತು ಮತನ ಬಿಟ್ಟು ಅಡಗಿ ಮಾಡಲು ಬಿಡೆ, ಘಾತಕ ನೀನಾಗಿ ಕುಲವ ಕೊಂದರೆ ಬಿಡೆ, ಮಾತುಗಾರಿಕೆಯಿಂದ ಯತಿಯಾದರೆ ಬಿಡೆನೋ, ಪ್ರೀತ ಸಲಹು ಎನ್ನ ಸಾಕದಿದ್ದರೆ ನಿನ್ನ ಪೂತುರೆ ದ್ವಿತೀಯೇಶನೆಂದು ಪೊಗಳಲ್ಯಾಕೆ ನಾಥನಲ್ಲಿ ನಿನ್ನ ಮಂತ್ರಿತನವೇನೋ. ಪೋತ ಭಾವ ನಮ್ಮ ವಿಜಯ ವಿಠಲರೇಯನ ಆತು ಮನದೊಳಗಿಟ್ಟ ಭಾರತೀ ರಮಣ. ಭಾರವೇ ನಾನೊಬ್ಬ ಶರಣ ನಿನಗಲ್ಲವೇ, ಬಾರಿ ಬಾರಿಗೆ ನಿನ್ನ ಐಹಿಕ ಸೌಖ್ಯ ಮೀರದೆ ಕೊಡು ಎಂದು ಬೇಡಿ ಬ್ಯಾಸರಿಸುವ ವಿಸ್ತಾರವಾಗಿ ಗುರುವೇ ಕಾಡಿದೇನೆ. ಧಾರುಣಿಯೊಳು ಪುಟ್ಟಿ ಪಾರುಗಾಣದ ಸಂಸಾರ ಹೇಯವೆಂದು ಕೇಳಿ ನಿನಗೆ ದೂರಿದೆನೋ ಇದು ದೈನ್ಯದಿಂದಲೇ ವಿಚಾರಿಸಿದರೊಳಿತೆ ಇಲ್ಲದಿದ್ದರೆ ಲೇಸೆ. ಸಾರಿ ಸಾರಿಗೆ ನಿನ್ನ ಸೌಭಾಗ್ಯ ಚರಣವ ತೋರಿಸಿ ಧನ್ಯನ್ನ ಮಾಡೆಂದೇನೋ. ಕಾರುಣ್ಯದಲ್ಲಿ ಕೈಟ ಭಾರಿಯ ಪ್ರಿಯನೇ ಆರನ್ನು ಕಾಣೇನೋ ನಿನ್ನ ವಿನಾ. ಕಿರುತಿ ಅಪಕೀರ್ತಿ ನಿನ್ನದಯ್ಯ ವಾರಣಾವರ ವಂದ್ಯ ವಿಜಯ ವಿಠಲರೇಯನ ಸೇರುವ ಪರಿಮಾಡೋ ತಾರತಮ್ಯ ಭಾವದಲ್ಲಿ. ನೀನು ಒಲಿಯೇ ಹರಿತಾನೆ ಒಲಿವನಯ್ಯ, ನೀನು ಮುನಿದೊಡೆ ಹರಿತಾನೆ ಮುನಿವನು. ಏನೆಂಬೆ ನಿನ್ನ ಮೇಲಣ ಹರಿ ಕಾರುಣ್ಯ, ನೀನಲ್ಲದಿಲ್ಲದ ಸ್ಥಾನದಿ ತಾನಿಲ್ಲ. ಪ್ರಾಣೇಶ ನಮೋ ನಮೋ ನಿನ್ನ ಪಾದಾಬ್ಜಕ್ಕೆ, ವಾನರೇಶ ಸುಗ್ರೀವ ವಾಲಿ ಸಾಕ್ಷಿ, ಜ್ಞಾನೇಶ ಭಕ್ತಿ ವಿರಕ್ತೇಶ ಅಮರೇಶ ಆನಂದ ಆನಂದ ಮೂರುತಿ ಗುರುರಾಯ.
ಪಾಣಿಗ್ರಹಣ ಮಾಡೋ ಪತಿತ ಪಾವನ ದೇವ, ಪ್ರಾಣೇಂದ್ರಿಯಗಳು ದೇಹ ಚೇತನ ಚಿತ್ತವ ಧ್ಯಾನ ಮಾಡಲಿ ಸರ್ವ ನಿನ್ನಾಧೀನವೆಂದು ನೀನಿರೇಲವಾಗ ಅನ್ಯ ಜನರಿಗೆ ಮತ್ತಾನು ಭಿನ್ನೈಪೇನೆ ದೇಹತ್ಯಾಗವಾಗಿ. ಶ್ರೀನಾಥ ವಿಜಯ ವಿಠಲರೇಯನ.
ಈಗ ದೇವರ ಅಲಂಕಾರ ಶಂಖಚಕ್ರ ಎಲ್ಲ ಬರ್ದಿಂದ ಈಗ ರಾಮದೇವ್ರ ತೊಟ್ಟಿಲ ಹಾಕ್ತಾ ಇದೀನಿ. 6 ಚುಕ್ಕಿ 6 ಲೈನು ಇಟ್ಕೋಬೇಕು. ವಿಡಿಯೋದಾಗ ತೋರಿಸಿದಂಗೆ ಕೊನೆ ಲೈನ್ದಲ್ಲಿ 4 ಚುಕ್ಕಿ ಎಕ್ಸ್ಟ್ರಾ ಇಟ್ಕೊಂಡು ಮತ್ತು ಮೇಲೆ ಮತ್ತೊಂದು ಚುಕ್ಕಿ ಇಟ್ಕೋಬೇಕು. 4 ಸೈಡಲ್ಲಿ 4 4 ಚುಕ್ಕಿ ಎಕ್ಸ್ಟ್ರಾ ಇಟ್ಕೊಂಡು ಮೇಲೆ ಮತ್ತೊಂದು ಸೆಂಟರ್ದಾಗ ಒಂದು ಚುಕ್ಕಿ ಇಟ್ಕೋಬೇಕು. ವಿಡಿಯೋದಾಗ ತೋರಿಸಿದಂಗೆ ಚುಕ್ಕಿಗಳನ್ನ ಫಾಲೋ ಆಗ್ರಿ. ಈ ರಂಗೋಲಿ ನಿಮ್ಗೆ ಆಲ್ರೆಡಿ ಬರ್ತಿರ್ಬೋದು, ಆಗಲಿ ಹೊಸ ಸಬ್ಸ್ಕ್ರೈಬರ್ಸ್ಗೋಸ್ಕರ ಮತ್ತೊಂದು ಸಲ ಹಾಕಿ ತೋರಿಸ್ತಾ ಇದೀನಿ. ನಿಮ್ಗೆ ರಂಗೋಲಿ ಬಂದರೆ ಇದನ್ನು ಸ್ಕಿಪ್ ಮಾಡಿರಿ.
ಮಲ್ಲಮರ್ದನ ನಮ್ಮ ವಿಜಯ ವಿಠಲರೇಯನ ನಿಲ್ಲಿಸಿ ಮನದಲ್ಲಿ ಪ್ರತಿಕೂಲವಾಗದೆ.
ರಂಗೋಲಿ ಚುಕ್ಕಿಗಳನ್ನ ಹ್ಯಾಂಗೆ ಕಲಿಸಬೇಕು ಹೇಳಲಿಕ್ಕೆ ಕಷ್ಟ ಅಲ್ಲ, ಅದಕ್ಕೆ ವಿಡಿಯೋನ ನೋಡಿ ಫಾಲೋ ಆಗ್ರಿ. ನಡುವ ಒಂದು ಸ್ಟೆಪ್ಪಲ್ಲಿ ನಾನು ಕೂಡ ಸ್ವಲ್ಪ ತಪ್ಪು ಹಾಕೀನಿ, ಆದರೆ ಕೆಡಿಸಿ ಮತ್ತು ಸರಿಯಾಗಿ ಹಾಕೀನಿ. ಅದನ್ನು ಒಂದು ಸಲ ನೋಡಿ ಮತ್ತೊಂದು ಸಲ ನೀವು ಕೂಡ ಟ್ರೈ ಮಾಡಿರಿ.
ಅನಂತ ಜನುಮಕ್ಕೆ ನೀನೇ ಗುರು ಎಂಬ ಜ್ಞಾನವೇ ಕೊಡು ಜೀಯ ವಿಜಯ ವಿಠಲದಾಸ. ಇಟ್ಟುಕೊಂಡರೆ ಬಿಡೆ ನೀ ತಿರಿದುಂಡರೆ ಬಿಡೆನೋ ಬಿಡೆನೋ, ಆ ರಾತಿಗಳಿಗೆ ಸೋತು ಅಡವಿ ಸೇರಲು ಬಿಡೆನೋ, ಸೋತು ಮತನ ಬಿಟ್ಟು ಅಡಗಿ ಮಾಡಲು ಬಿಡೆ, ಘಾತಕ ನೀನಾಗಿ ಕುಲವ ಕೊಂದರೆ ಬಿಡೆ, ಮಾತುಗಾರಿಕೆಯಿಂದ ಯತಿಯಾದರೆ ಬಿಡೆನೋ, ಪ್ರೀತ ಸಲಹು ಎನ್ನ ಸಾಕದಿದ್ದರೆ ನಿನ್ನ ಕೂತುರೆ ದ್ವಿತೀಯೇಶನೆಂದು ಪೊಗಳಲ್ಯಾಕೆ ನಾಥನಲ್ಲಿ ನಿನ್ನ ಮಂತ್ರಿತನವೇನೋ. ಪೋತ ಭಾವ ನಮ್ಮ ವಿಜಯ ವಿಠಲರೇಯನ ಆತು ಮನದೊಳಗಿಟ್ಟ ಭಾರತೀ ರಮಣ. ಭಾರವೇ ನಾನೊಬ್ಬ ಶರಣ ನಿನಗಲ್ಲವೇ, ಬಾರಿ ಬಾರಿಗೆ ನಿನ್ನ ಐಹಿಕ ಸೌಖ್ಯ ಮೀರದೆ ಕೊಡು ಎಂದು ಬೇಡಿ ಬ್ಯಾಸರಿಸುವ ವಿಸ್ತಾರವಾಗಿ ಗುರುವೇ ಕಾಡಿದೇನೆ. ದಾರುಣಿಯೊಡು ಪುಟ್ಟಿ ಪಾರು.
ರಾಮದೇವ್ರ ತೊಟ್ಟಿಲ ಅಲಂಕಾರ ಆಗಿಂದ ಶಂಖ ಚಕ್ರ ಸೂರ್ಯ ಚಂದ್ರ ಎಲ್ಲ ಬರೆದು ಪದ್ಮ 2 ರಕ ಪದ್ಮ ಕೆಳಗೆ ಹಾಕೀನಿ.
ರಾಮದೇವ್ರ ತೊಟ್ಟಿಲ ರಂಗೋಲಿ ಅಲಂಕಾರ ಆಯ್ತಲ್ಲ, ಈಗ 5 ಪದ್ಮಲಿಂತ ಸಂಜೀವಿನಿ ಬೆಟ್ಟ ಬರ್ಕೊಂಬಣು. ಪದ್ಮಗಳು ಏಸನ್ನ ಹಾಕ್ಯಬೋದು, ನಿಮ್ಮ ಅನುಕೂಲ. ನಾನು 5 ಪದ್ಮ ಹಾಕಿ ಬೆಟ್ಟ ಹಾಕ್ತಾಯಿನಿ. ರಂಗೋಲಿ ಅಲಂಕಾರ ಮಾತ್ರನೇ ಹಾಕಿ ತೋರಿಸ್ತಾ ಇದೀನಿ. ರಂಗೋಲಿ ಹೀಗೆ ಹಾಕಬೇಕಂತ ಏನಿಲ್ಲ, ನಿಮ್ಮ ಅನುಕೂಲ. ನಿಮ್ಗೆ ಬಂದು ರಂಗೋಲಿಗಳು ಹ್ಯಾಂಗನ್ನ ಹಾಕಿಬೋದು. ನಾ ಹಾಕುವ ರಂಗೋಲಿ ಮಾತ್ರ ನಿಮಗೆಲ್ಲರಿಗೆ ಹಾಕಿ ತೋರಿಸ್ತಾ ಇದೀನಿ. ಈ ರಂಗೋಲಿ ನಿಮ್ಗೆ ಇಷ್ಟ ಆಗ್ತದ ಅಂಥೇಳಿ ಅಂದ್ಕೋತಾ ಇದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ. ನಿಮ್ಮ ಲೈಕ್ ಇನ್ನೂ 4 ಜನಕ್ಕೆ ನಮ್ಮ ರಂಗೋಲಿ ಸೇರ್ತದಲ್ಲ. ರಂಗೋಲಿ ಇವತ್ತಿಗೆ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಸೇರುವ ಪರಿಮಾಡೋ ತಾರತಮ್ಯ ಭಾವದಲ್ಲಿ. ನೀನು ಒಲಿಯೇ ಹರಿತಾನೆ ಒಲಿವನಯ್ಯ, ನೀನು ಮುನಿದೊಡೆ ಹರಿತಾನೆ ಮುನಿವನು. ಏನೆಂಬೆ ನಿನ್ನ ಮೇಲಣ ಹರಿ ಕಾರುಣ್ಯ, ನೀನಲ್ಲದಿಲ್ಲದ ಸ್ಥಾನದಿ ತಾನಿಲ್ಲ. ಪ್ರಾಣೇಶ ನಮೋ ನಮೋ ನಿನ್ನ ಪಾದಾಬ್ಜಕ್ಕೆ, ವಾನರೇಶ ಸುಗ್ರೀವ ವಾಲಿ ಸಾಕ್ಷಿ. ಜ್ಞಾನೇಶ ಭಕ್ತಿ ವೀರಕ್ತೇಶ ಅಮರೇಶ ಆನಂದ ಆನಂದ ಮೂರುತಿ ಗುರುರಾಯ. ಪಾಣಿಗ್ರಹಣ ಮಾಡೋ ಪತಿತ ಪಾವನ ದೇವ, ಪ್ರಾಣೇಂದ್ರಿಯಗಳು ದೇಹ ಚೇತನ ಚಿತ್ತವ. ಧ್ಯಾನ ಮಾಡಲಿ ಸರ್ವ ನಿನ್ನಾಧೀನವೆಂದು ನೀನಿರೇಲವಾಗ ಅನ್ಯ ಜನರಿಗೆ ಮತ್ತಾನು ಭಿನ್ನೈಪೇನೆ ದೇಹತ್ಯಾಗವಾಗಿ. ಶ್ರೀನಾಥ ವಿಜಯ ವಿಠಲರೇಯನ ಪಾದರೇಣು ಧರಿಸುವ ಸರ್ವರುದ್ಧಾರಿ. ಎಲ್ಲ ಕಾಲದಲ್ಲಿ ನಿನ್ನಲ್ಲಿ ಭಕ್ತಿ ಪಸಲ್ಲಲಿತ ಮನುಜರ ಪಾದ ಪಾಂಶ ಶಿರದಲ್ಲಿ ಧರಿಸುವಂತೆ ಸಂತತ ಮತೀತು. ಬಲ್ಲಿದ ಕಾಮ ಬಿಡಿಸು ಬಲವಂತ ಗುಣವಂತ ಬಲ್ಲವ ಭವದೂರ ನೀನೆ ಗತಿಯೋ ಜಗದೊಲ್ಲಭ ಮುಂದಣ ವಾಣೀಶ ಸುಖಪೂರ್ಣ. ಅಲ್ಲದಿದ್ದರೆ ಎನ್ನ ಕಾವ ಕರುಣೀಯ ಕಾಣೆ ಮಲ್ಲಮರ್ದನ ನಮ್ಮ ವಿಜಯ ವಿಠಲರೇಯನ. ನಿಲ್ಲಿಸಿ ಮನದಲ್ಲಿ ಪ್ರತಿಕೂಲವಾಗದೆ. ಅನಂತ ಜನುಮಕ್ಕೆ ನೀನೇ ಗುರು ಎಂಬ ಜ್ಞಾನವೇ ಕೊಡು ಜೀಯ ವಿಜಯ ವಿಠಲದಾಸ. ಅನಂತ ಜನುಮಕ್ಕೆ ನೀನೇ ಗುರು ಎಂಬ ಜ್ಞಾನವೇ ಕೊಡು ಜೀಯ ವಿಜಯ ವಿಠಲದಾಸ.